ಬಯಲನ್ನೇ ತಮ್ಮ ಶೌಚಾಲಯವಾಗಿಸಿಕೊಂಡವರು ಇವರು. ದಾಖಲೆ ಇಲ್ಲದ ಭೂಮಿಯಲ್ಲಿ ಸಿಮೆಂಟ್ ಬ್ಲಾಕ್ ಹಾಗೂ ಶೀಟ್ನಿಂದ ನಿರ್ಮಿಸಿದ ಕುಟೀರದಲ್ಲಿ ತೇವಾಂಶ ಬರೋ ನೆಲದಲ್ಲಿ ಏಕಾಂಗಿಯಾಗಿ ಬದುಕು ಸಾಗಿಸ್ತಾ ಇರೋ ಎಪ್ಪತ್ತು ವರ್ಷ ಪ್ರಾಯದ ಈ ವೃದ್ಧ ಮಹಿಳೆ ತನ್ನ ವ್ಯಥೆಗೆ ಯಾವಾಗ ಮುಕ್ತಿ ಸಿಗತ್ತೆ ಅಂತ ಶಬರಿಯಂತೆ ಕಾದು ಕೂತಿದ್ದಾರೆ. ಬನ್ನಿ, ಎಪ್ಪತ್ತರ ಈ ಹಿರಿಯ ಜೀವ ಡೀಕಮ್ಮ ಅವರ ನೋವಿನ ಕಥೆಗೆ ನಾವು ಕಿವಿಯಾಗೋಣ. ಅಳದಂಗಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಿಲ್ಯ ಗ್ರಾಮದ ನಿನ್ನಿಕಲ್ಲು ನಿವಾಸಿ ಪರಿಶಿಷ್ಟ ಜಾತಿಯ ಮುಗೇರ ಸಮುದಾಯಕ್ಕೆ ಸೇರಿರುವ ವೃದ್ಧ ಮಹಿಳೆ ಡೀಕಮ್ಮ ಮೂಲ ಸೌಕರ್ಯಗಳಿಂದ ವಂಚಿತರಾಗಿರುವಂತಹ ಕತೆ ಕೇಳಿದ್ರೆ ಎಂಥವರ ಕಣ್ಣು ಕೂಡ ತೇವಗೊಳ್ಳುತ್ತೆ. ಇವರ ಬಗ್ಗೆ ಜನಪ್ರತಿನಿಧಿಗಳು, ಸ್ಥಳೀಯ ಆಡಳಿತ ವರ್ಗದವರು ತೀರಾ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಡೀಕಮ್ಮ ಅವರನ್ನ ಬಂಟ್ವಾಳಕ್ಕೆ ವಿವಾಹ ಮಾಡಿಕೊಡ್ಲಾಗಿತ್ತು. ಅವರ ಪತಿ ನಿಧನರಾದ ಬಳಿಕ ಸುಮಾರು ಹತ್ತು ಹದಿನೈದು ವರ್ಷದಿಂದ Belthangady ತಾಲೂಕಿನ ಅಳದಂಗಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಪಿಲ್ಯ ಗ್ರಾಮದ ನಿನ್ನಿಕಲ್ಲು ಅನ್ನುವಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಸಿಮೆಂಟ್ ಬ್ಲಾಕ್ ಗೋಡೆ ಹಾಗೂ ಸಿಮೆಂಟ್ ಶೀಟ್ನ ಮೇಲ್ಛಾವಣಿ ಹೊದಿಕೆ ಇರುವಂತಹ ಚಿಕ್ಕದೊಂದು ಮನೆಯಲ್ಲಿ ಅವರು ವಾಸ ಇದ್ದಾರೆ. ಅವರ ಸಹೋದರ ಈ ಒಂದು ಮನೆಯನ್ನ ನಿರ್ಮಿಸಿಕೊಟ್ಟಿದ್ರು. ಅವರಿಗೆ ಮಕ್ಕಳಿಲ್ಲ. ಏಕಾಂಗಿಯಾಗಿ ಸರ್ಕಾರಿ ಭೂಮಿಯಲ್ಲಿ ಯಾವುದೇ ದಾಖಲೆ ಇಲ್ಲದೆ ಆ ಪುಟ್ಟ ಸೂರಿನಲ್ಲಿ ಬೀಡಿ ಕಟ್ಟಿ ಜೀವನ ನಡೆಸ್ತಿದ್ದಾರೆ. ಇವರ ಬಳಿ Aadhaar, PAN, ration card, voter I D ಸಹಿತ ಯಾವುದೇ ಗುರುತಿನ ಚೀಟಿ ಇಲ್ಲ. ಇದರಿಂದ ಇವರಿಗೆ ಪಿಂಚಣಿ ಕೂಡ ಸಿಗ್ತಾ ಇಲ್ಲ. ಗಂಡನ ನಿಧನದ ಬಳಿಕ ತವರಿಗೆ ಬಂದ ಡೀಕಮ್ಮ ಆರಂಭದಲ್ಲಿ ತಮ್ಮ ಸಹೋದರರೊಂದಿಗೆ ವಾಸ ಇದ್ರು. ಬಳಿಕ ತಮ್ಮಂದಿರು ಒಂದು ಸಣ್ಣ ಸೂರು ನಿರ್ಮಿಸಿಕೊಟ್ಟಿದ್ದು ಅದರಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಪ್ರಸ್ತುತ ವಾಸ್ತವ್ಯದ ಮನೆಯ ಪರಿಸರದಲ್ಲಿ ಹಿರಿಯರ ಜಾಗ ಇದೆ, ಅದು ಎಲ್ಲಿ ಹೇಗೆ ಇದೆ ಅಂತ ತಿಳಿದಿಲ್ಲ ಅಂತ ವೃದ್ಧ ಮಹಿಳೆ ಡೀಕಮ್ಮ ಬೇಸರ ಹೊರಹಾಕ್ತಾರೆ. ಇವರಿಗೆ ಮೂಲ ಸೌಕರ್ಯ ಮರೀಚಿಕೆಯಾಗಿದೆ. ವಾಸಕ್ಕೆ ಮನೆ, ಶೌಚಾಲಯ, ವಿದ್ಯುತ್ ಹಾಗೂ ಕುಡಿಯುವ ನೀರಿನ ಸಂಪರ್ಕ, ಕೆಲ ದಾಖಲೆಗಳು ಅಗತ್ಯವಾಗಿ ಡೀಕಮ್ಮ ಅಜ್ಜಿಗೆ ಆಗ್ಬೇಕಾಗಿದೆ. ಇವರ ಈ ಸ್ಥಿತಿ ಕಂಡ ಸ್ಥಳೀಯ ಜನಸ್ನೇಹಿ ಸಂಘಟನೆ ಅವರ ಸೂರಿನ ಮುಂಭಾಗಕ್ಕೆ ಸಿಮೆಂಟ್ ಶೀಟ್ ಅಳವಡಿಸಿಕೊಟ್ಟಿದ್ದಾರೆ. ಹಾಗೆಯೇ ದಿನಸಿ ಆಹಾರ ಸಾಮಗ್ರಿಗಳನ್ನ ಕೊಡ್ತಿದ್ದಾರೆ ಎನ್ನುತ್ತಾರೆ ವೃದ್ಧೆ ಡೀಕಮ್ಮ. ಒಟ್ಟಲ್ಲಿ ಈ ಸಂಘಟನೆ ಅವರಿಗೆ ಆಹಾರಕ್ಕೆ ಹಾಗೂ ತಕ್ಕ ಮಟ್ಟಿನ ವ್ಯವಸ್ಥೆ ಮಾಡಿದೆ. ಸಮಸ್ಯೆ ಆಲಿಸಬೇಕಾದ ಜನಪ್ರತಿನಿಧಿಗಳು ಅವರನ್ನ ಗದರ್ತಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಮಾತನಾಡಿದ ಡಿಕಮ್ಮ, ನನ್ನನ್ನ ಬಂಟ್ವಾಳಕ್ಕೆ ಮದುವೆ ಮಾಡಿಕೊಟ್ಟಿದ್ದಾರೆ. ಗಂಡನ ನಿಧನದ ಬಳಿಕ ಸುಮಾರು ಹತ್ತು ಹದಿನೈದು ವರ್ಷದಿಂದ ಇಲ್ಲಿಯೇ ವಾಸ ಇದ್ದೀನಿ. ಬೀಡಿ ಕಟ್ಟಿ ಜೀವನ ಮಾಡ್ತಿದ್ದೀನಿ. ನನಗೆ ಮಕ್ಕಳಿಲ್ಲ, ನಾನೊಬ್ಳೇ ಇದ್ದೀನಿ. ನನಗೊಂದು ಮನೆ ನಿರ್ಮಾಣ ಮಾಡಿಕೊಟ್ರೆ ಉಪಕಾರ ಆಗತ್ತೆ ಅಂತ ಮಾಧ್ಯಮದವರೊಂದಿಗೆ ತಮ್ಮ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ.
ಎನ್ನ ಇಲ್ಲು ಉಂದೇ.
ಹಾಂ
ಇಲ್ಲಿ ಕೊತ್ತಿನ ಬಂಟು ಅಲ್ಲಿ ಬದಿಗೆ ಅಲ್ಲಿ ಬದಿಗೆ ಗೊತ್ತನ ಅದಕ್ಕೆ ಕಂಡ ಕಂಡ ತೀರಿರು ಜೋಕುಲಿದ್ದು ಅಂಜ
ಅಂದ ಅಲ್ಲಿ ಬದೆಗೆ ಇದು ಏತ್ ವರ್ಷದ ಈ ಮುಲ್ಪೊಲ್ಲಾರಿ ಇರು ಪಿರ ವಾಪಸ್ ಬರ್ತಾರೆ ಮೂಲು ಅಂದ ಹಾಂ ಹಾಂ ಈರೆಗೆ ವರ್ಷ ಆತನಿತ್ತೆ
ಪತ್ತು ಪತ್ತು ಹದಿನೈದು ವರ್ಷ ಉಂಟು ಹದಿನೈದು ವರ್ಷ ಉಂಟು. ಇಂಕ್ ಅಂದು ವರ್ಷ ಏತು ಮುಟ್ಟ ಮುಟ್ಟ
ಒಂದು ಈರೆಗಿತ್ತೆ ಮುಲ್ಪ ಈ ಇಲ್ಲನ್ನು ಪೂರ ಕಟ್ಟದು ಕೊಡ್ತಾನಕ್ಲಿ ಏರು
ಇಲ್ಲಿ ಕಟ್ಟಿನ ಮೆಗ್ಗಿ ಮೆಗ್ಗಿನ ಕಟ್ಟು ಹೋಗ್ತೇವೆ ಅದಕ್ಕೆ ಏನು ಬತ್ತು ಕುಲ್ಯ ಮುಲ್ಪ ಆತೆ ಕಂಡ ತೀರಿಕೊ ಅಲ್ಲಿ ಒಂದು ಸಮಯ ಇತ್ತೆ ಅಲ್ಲಿ ತೀರ ಬತ್ತು ಮುಳುಗ್ ಬತ್ತು ಕುಲ್ಲೆ ಸ್ವಲ್ಪ ನನ್ನ ಜೀವನ ಬೋಡತ್ತೆ ನಾಲ್ ಬೀಡಿ ಕಟ್ಟೊಂದು ಜೀವನ ಬೋಡು ಮುಖ ಮುರಾಂದು ಮಕ್ಕಳು ಮಾತ್ರ ನೆರೆ ತಗಲು ಪೂರ ಒಟ್ಟುಗದು ಅರಿ ಸಾಮಾನು ಮಾತ ಕೊತ್ತೀರಿ ಇಂಕ್ ಪೂರ ಕೊತ್ತೀರಿ
ಓಕೆ ಹಾಂ ಕಣ್ಣನೆ ತೀರಿ ಬುಕ್ಕ ಹಾಂ ಇತ್ತೆ ಈರ್ನ ಕಂಡನ ಅಲ್ಪದ ಮಿನಿ ಪಾಲದಾಲ ತಿಕ್ಕದಿಂದ ದಾಲ ತಿಕ್ಕ ಹಾಂ ಇರ್ದಾಲ ಕೇಂದ್ರಲ್ಲ
ಪಾಲ್ ದಾಲ ಇಕ್ಕದಿಜ್ಜಿ ದಾಲ ದಾಲ ಕೇನೆಲ್ಲ ಹೊತ್ತಿದ್ದೇನು ಎಂಕ್ ಬೋಡ ಬೊಟ್ಟಿ ದಾಯಿಗೆ ಎಂಕ್ ಜೋಕುಲು ಜೊತೆ ಪದಾಯಿ ಕೆನ್ನ ವಾದ ಇರೋಡ್ಗೆನ್ನ
ಇರ್ನ ಮುಲ್ಪ ಪಪ್ಪಮ್ಮನ ಅಲ್ಪ ದಾಲ ಪಾಲ್ ತೆಗೆದಿನ ಪಾಲುಂಡ ರೆಕಾರ್ಡ್ ಉಂಡ ಹಾಂ
ಮುಲ್ಪನ ಮುಲ್ಪ ಪಾಲು ಮಾಡ್ತಿದ್ದಿ ಆತುಜಿ ನನ್ನ ಪಾಲು ಮಾಡ್ತನಾಕ ಎಂಕ್ಲ ಕೊರೆಯರ ಕೊರಿಯಲ್ಲ ಕೊಡ್ಪೇರು ಕೊರಿಯಂದ ತನ್ನ ಅಕ್ಕ ಅಕ್ಕನ ಜೋಕುಲೆ ಬರ ತಗೊಂಡು ಕಷ್ಟ ಮಾತ್ರ ಒಂಜೆ ಮಾತ್ರ ಇಲ್ಲ ಅತ್ತೆ
ಇತ್ತೆ ಈರ್ ಕಷ್ಟ ಇಪ್ಪುನ ತಂದೆ ಈರ್ನ ಫ್ಯಾಮಿಲಿ ದಕ್ಲು ಅಲ್ಲಲ್ಲಿ ಕಷ್ಟ ದಕ್ಲು ಉಲ್ಲೇರಲ್ಲ ಅಂತ ಈರ್ ಈರ್ನ ಈ ಇಲ್ಲಡ ಒರ್ತಿಯೇ ಉಲ್ಲರು ಏತ್ ವರ್ಷದ ಒಬ್ಬಂಟಿ ಅದು ಉಲ್ಲರು ಮೂಲು
ಉಳ್ಳೇರು ಉಳ್ಳೇರು ತಾತ ಉಳ್ಳೆ ಬನ್ನಿ. ಹ್ಞೂ ಮೂರು ಚೆಪ್ಪನ ಮುಲ್ಪ ಪತ್ತು ಹದಿನೈದು ವರ್ಷ ಉಂಟು ಮುಲ್ಪ. ಹ್ಞೂ ಆ ಮತ್ತು ದಾಲಜ್ಜಿ ದಾಲಜ್ಜಿ ಕರೆಂಟ್ ಲಜ್ಜಿ
ಅಂದ ಈರೆ ರೇಷನ್ ಕಾರ್ಡ್ Aadhaar card ಕರೆಂಟ್ ಪಂಚಾಯತಿ ಅಕ್ಲೆ ದಾಲ ಒಂದು ವಿಷಯ ಗೊತ್ತುಂಡ
ಗೊತ್ತುಂಡು ಗೊತ್ತಿಜ್ಜಿ ಒಂದು ಏರೇ ಗೊತ್ತು ಏರು ಸೇರ್ಪದ ಏನು ಸೇರ್ಪದಿಜ್ಜಿ ಏರ್ಲ ಬತ್ತಿಜ್ಜಿ ಬತ್ತಿಜ್ಜಿ
ಏರನ್ಲ ಬತ್ತದೇರ ಇಡೆಗೆ ಅಂದ ಅಂಡ ಇಲ್ಲು ಕಟ್ಟದ ಕೊರ್ಪುನ ಬಗ್ಗೆ ದಾದಲ್ಲ ಏರನ್ಲ ದಾಲ
ಏರ್ಲ ಬಂತಿಜ್ಜಿ ಏರ್ಲ ಬಂತಿಜ್ಜಿ.
ಊರ್ದಕ್ಲೆ ಈರೆ ಹೆಲ್ಪ್ ಮಾಡ್ತಂದುಲ್ಲೇರು ಅವಲ ಕೆಲವು ಜನಕ್ಕಲು ಮಾತ್ರ ಏರ್ ಮಾತ್ರ ಹೆಲ್ಪ್ ಮಾಡ್ತಂದುಲ್ಲೇರು ಏರೆಗೆ
ಹಾಂ ಊಟ ಹಾಂ ಮಾತೆಲ್ಲ ಹೆಲ್ಪ್ ಮಾಡ್ತಾರೆ ಗುಂಪುದಾಕ ಮಾತ್ರ ಸೇರ್ದು ಗುಂಪುದಾಕ ಮಾತ್ರ ಮಾತೆ ಸೇರ್ದು ಹಾಂ ಮಾತೆಲ್ಲ ಗುಂಪು ಹಾಕಲು ಪೂರ ಒಟ್ಟುಗಾದು ಎಂಕಾರಿ ಕಟ್ಪುಗು ಮತ್ತು ಪೂರ ಸಾಮಾನು ಹೊತ್ತು ಗೊತ್ತಿರು
ಅಂಡ ಈರೆಗೆ ಬೀಡಿ ಕಟ್ಟಡದಾಲ ಐಟ್ದೇ ಜೀವನ ಅಪ್ಪನ ಐದು ಐಟ್ ದಾಯ್ತ ತಿಕ್ಕೊಂಡು ಈರೆಗೆ ಜೀವನಕ್ಕೆ
ದಾಟ ಚಿಕ್ಕುಜಿ ದಾಲ್ ತಾರ್ನ ನೀ ಬಚ್ಚ ಎಂಡಾದ ಖರ್ಚಿಗಾವೆ ಅಂದು ಅತ್ತೆ ಬುಕ್ಕದಾಯ್ತಕ್ಕೆ ನೆರೆ ತಗಲಿಂಚ ಮತ್ತೊಂದು ಕೊರಿಯನ್ನ ನನ್ನ ಜೀವನ ಬೋಂಡೆ ನನ್ನ ಬಚ್ಚ ಖರ್ಚಿಗೆಲ್ಲ ಆವತ್ತಿ ಆನ್ಲೈನ್ ಕಟ್ನ ಆತೆ
ಇತ್ತ ಪಂಚಾಯತ್ ಅಕ್ಲಿಗೆ ವಿಷಯ ಗೊತ್ತುಂಡ ಇಜ್ಜಂದು ಇರು ಪನ್ನೊಂದಿಲ್ಲ ರಂಚಿನ ಹೇಳಿದ್ರೆ ಪಂಚಾಯತ್ ಅಕ್ಲಿ ಇರೆಗೆ ಇಲ್ಲು ಕಟ್ಟದ ಕೊರಡು ಬಣ್ಣದಲ್ಲ ಭರವಸೆ ನೀರಕ್ಕೇನು ವರ ನೆಟ್ ಮೀಡಿಯಾದ ಮುಖಾಂತರ
ಕೊರೋಡು ಏನು ಬಂಪೆ ಕೊರೋಡು ಉಂದು
ಸವಲತ್ತುಂಡು ಯೋಜನೆಲು ಉಲ್ಲ ಇಟ್ಟು ತಿಕ್ಕೊಂಡು ಇಲ್ಲಿ ಪೂರಲ್ಲ
ಹ್ಞೂ ಹ್ಞೂ ಬೋರ್ಡ್
ಇತ್ತ ಈ ರೀತಿ ಮುಲ್ಪ ಇತ್ತು ನಾವು ಗೌರ್ಮೆಂಟ್ ಜಾಗಡ್ ಉಂತದನ ಕುಲ್ಲುದಾರಿ
ಗಾರ್ಮೆಂಟ್ ಜಾಗ ಒಂದು ಕುಮಿಕ್ ಜಾಗ ಇದೆ ಕುಮಿಕ್ ಜಾಗ ಎಂಕಲ್ನ ಅಮ್ಮೇರ್ನಕಲ್ ಜಾಗ ಅವು ಒಂದು ಕುಮಿಕ್ ಜಾಗ ಆಯ್ತು ಒಂದು ಕಟ್ಟ ದೀತೀರಿ ಆಯ್ತು ಒಂದು ಬತ್ತ ಕುಲ್ದೆ
ಅವೇ ಇತ್ತ ನಿಕ್ಲ ಅಮ್ಮೇರ್ನಕ್ಲೆ ಕರೆಕ್ಟ್ ಆದ ರೆಕಾರ್ಡ್ ಇಜ್ಜಿಂದ ಪನ್ಪೇರ ಅಂದ
ತಾತನ ಗೊತ್ತು ಚೆಂಕ್ ಏನು ಮದ್ಮೆ ಆಲ್ತು ಗೊತ್ತೀರಿ ಅದಕ್ಕೆ ಮೂಲು ಬರ್ತಿತ್ತೇನೆ ಮೂಲು ಬರ್ತಿಕ್ಕ ಅಂತ ಅಲ್ಲಿ ಇತ್ತೆ ಅಲ್ಲಿ ಮೂಲು ಮೂಲು ಮುಲ್ಪ ಬತ್ತ ಕುಲ್ಯಬೇಕು ಏಟ್ ಬರ್ತಿತ್ತು ಓಟು ಉರ ಬರ್ತಿದ್ದೀರು ಪಂಡ ಇಜ್ಜಿನ ಗೊತ್ತಿರುತ್ತೆ ಮತ್ತೆ.
ಓಟುಗಾನಾಗ ಏರನ್ಲ ಓಟುಗೆ ಏನ್ರ ಬೈದೇರ? ದಾಖಲೆಯಲ್ಲಿ ಬರೀ ಇಜ್ಜಿ.
ಇಜ್ಜಿನ ಗೊತ್ತಿರುತ್ತೆ ಇಂಚ ಬರ್ತ ಮಕ್ಕಳು ಇಂಚ.
ಇರ್ನಿತ ಬೇಡಿಕೆ ದಾದ ಉಂಡಿತ್ತ ಈರೆಗೆ?
ಎರೆಗೆ?
ಈರೆಗಿತ್ತ ಬೇಡಿಕೆ.
ಬೇಡಿಕೆ ದಾಟ ಎಂಕೊಂಜಿ ಇಲ್ಲ ಮಲ್ತು ಕೊರಿ ಅನ್ನ ಆ ಒಂದು ಒಂದು ಸೈನೇಟ ಬುಕ್ಕ ಏರೆಗೆ ಆಪುನ ದಾಟ ಸಂಗತಿ ಅಂದ ದೇವರಿಗೆ ಗೊತ್ತು.
ಅಣ್ಣ ಒಂಜೇ ರೂಮುಡು ಅಡಿಗೆ ಮಲ್ತೊಂದುಲ್ಲಾರ, ಪೂರ ಮಲ್ತೊಂದುಲ್ಲಾರ ಅಣ್ಣ. ಇರ್ ಮೀಪುನ ಕಕ್ಕು ಟಾಯ್ಲೆಟ್ ಪೂರ ದಾಲ ಉಂಡ?
ಅಂದು ನಿಜ ಅಂಚ ಬೊಲ್ಕಿರಿ ಕಾಯಿನ ಪೋದು ಮೀಪುನ.
ಓಲ್ ಮೀಪಾರ ಇರು?
ಅಂತ ಬೆತ್ತಲ್ಲಿ ಪೋದು ಅಲ್ಪಲ ಮೀಪುನ.
ಮೀಪಾರ ಟಾಯ್ಲೆಟ್ಗೆ ಬಾತ್ರೂಮ್ ಒಂದಕ್ಕೆ ಟಾಯ್ಲೆಟ್
ಗುಡ್ಡೆಗೆ ಅಂಚೆ ಹೋಪೆ, ಗುಡ್ಡೆಗೆ ಹೋಪೆ.
ಟಾಯ್ಲೆಟ್ ಪನ್ಪುನವುಲ ಸಮೇತ ಈರಡೆ ಇಜ್ಜಿ.
ಇಜ್ಜಿ ಇಜ್ಜಿ, ಅವಳ ಇಜ್ಜಿ.
ದಾಖಲೆ ಇರಲಿ ಇಲ್ಲದಿರಲಿ ಮೂಲ ಸೌಕರ್ಯವನ್ನ ಕೊಡುವಂಥದ್ದು ಪಂಚಾಯತ್ ಜವಾಬ್ದಾರಿ. ಬಯಲು ಶೌಚಾಲಯ ಮಾಡಲೇಬಾರದು. ಆ ಪರಿಸ್ಥಿತಿ ನಮ್ಮ ಗ್ರಾಮದಲ್ಲೂ ಇದೆ ಎಂದಾದ್ರೆ ಅದು ಪಂಚಾಯತಿಗೆ ಬಿಟ್ಟದ್ದು. ಇನ್ನಾದ್ರೂ ಈ ಬಗ್ಗೆ ತಿಳ್ಕೊಂಡು ಶೌಚಾಲಯದ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಸ್ಥಳೀಯರಾದ ಕೇಶವ್ ಅವರು ಆಗ್ರಹಿಸಿದ್ರು.
ಅಂದರೆ ಅವರನ್ನು ಇಲ್ಲಿಂದ ಮದುವೆ ಮಾಡಿಕೊಟ್ಟದ್ದು ನನ್ನ ನನ್ನ ಮಾಹಿತಿ ಪ್ರಕಾರ. ಬಂಟ್ವಾಳ ಕೊಟ್ಟು ಅಲ್ಲಿ ಒಂದು ಹತ್ತು ಇಪ್ಪತ್ತು ವರ್ಷ ಅಲ್ಲಿದ್ದರು. ಮತ್ತು ಅವರಿಗೆ ಮಕ್ಕಳಿಲ್ಲ, ಗಂಡ ತೀರಿ ಹೋದರು. ನಮ್ಮ ಊರಿಗೆ ಬರುವ ನಮ್ಮ ಸಂಬಂಧಿಕರಿದ್ದಾರಂತ ಇಲ್ಲಿಗೆ ಬಂದಿದ್ದಾರೆ ಅವರು. ಅಂದರೆ ಪಂಚಾಯತ್ ನಿಜವಾಗ್ಲೂ ದಾಖಲೆ ಇರಲಿ ಇಲ್ಲದಿರಲಿ ಒಂದು ಮೂಲಭೂತ ಸೌಕರ್ಯವನ್ನು ಕೊಡುವಂಥದ್ದು ಜವಾಬ್ದಾರಿಯಾಗಿದೆ ಪಂಚಾಯತಿದ್ದು. ಆದ್ದರಿಂದ ಅವರು ಏಜ್ ಆಗಿದೆ, ಎಪ್ಪತ್ತು ವರ್ಷ ಅಂದಾಜು ಆಗ್ತಾ ಬಂತು. ಅವರಿಷ್ಟು ಕಷ್ಟದಲ್ಲಿರುವಾಗ ಯಾವುದೇ ಒಂದು, ಅದು ಕೂಡ ಎಸ್ ಸಿ ಪರಿಶಿಷ್ಟ ಜಾತಿಯವರು, ಅಂತ ಅವರಿಗೆ ಒಂದು ಸಹಕಾರ ನೀಡುವುದು ಪಂಚಾಯತಿಯ ಧರ್ಮ. ಅದನ್ನು ಮಾಡಬೇಕಿತ್ತಂತ ನಾನು ನೇರವಾಗಿ ಹೇಳ್ತೇನೆ.
ಅವರು
ಮಾಹಿತಿ ಇಲ್ಲ ಅಂತ ಹೇಳುವುದು ಅದು ತಪ್ಪು. ಇಷ್ಟು ಹತ್ತಿರ ಮಾರ್ಗದ ಬದಿಯಲ್ಲಿರುವಾಗ ಪಂಚಾಯತ್ ವಾರ್ಡಿಗೆ ಒಂದು ಆ ಏರಿಯಾಕ್ಕೆ ಒಬ್ಬ ಮೆಂಬರ್ ಇರ್ತಾರೆ, ಮತ್ತು ಅಧ್ಯಕ್ಷರು ಇರ್ತಾರೆ, ಗೊತ್ತಿರ್ಬೋದು, ಗ್ಯಾರಂಟಿ ಗೊತ್ತಿದೆ ಅಂತ ನನಗೆ ನಾನು ತಿಳ್ಕೊಳ್ತೇನೆ. ಮತ್ತು ಅವರ ಹತ್ರ ಏನು ರೆಕಾರ್ಡ್ಸ್ ಇಲ್ಲ, ಆ ಆಧಾರದಲ್ಲಿ ಏನು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಅವರಿಗೆ ಮಾಹಿತಿ ಇರ್ಬೋದು ಪಂಚಾಯತ್ ಮೆಂಬರ್ನವರಿಗೆ, ಅಧ್ಯಕ್ಷರಿಗೆ. ಆದರೂ ಕೂಡ ಅವರು ಸಭೆಯಲ್ಲಿ ಮಾತನಾಡಿ ಒಮ್ಮತದಿಂದ ತೀರ್ಮಾನ ತಗೊಂಡು ಏನಾದರೂ ಮಾಡಲಿಕ್ಕೆ ಸಾಧ್ಯತೆ ಇದೆ, ಮಾಡಬೇಕಿತ್ತು.
ದಾಖಲೆ ಇಲ್ಲದೆ ದಾಖಲೆ ಇಲ್ಲದೆ ಕೂಡ ಮಾಡ್ಲಿಕ್ಕೆ ಆಗ್ತದಲ್ಲ ದಾಖಲೆ
ದಾಖಲೆ ಇಲ್ಲಾದರೂ ಮಾಡ್ಬೋದು, ಮಾಡ್ಬೋದು ಮಾಡ್ಬೋದು. ಸರ್ಕಾರದ ಉದ್ದೇಶವೂ ಅದೇ ನೋಡಿ, ಯಾರು ಬಡತನ ರೇಖೆಗಿಂತ ಕೆಳಗಿದ್ದಾರೆ ಅವರಿಗೆ ಎಲ್ಲ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕೆನ್ನುವುದು ಸರ್ಕಾರದ ಉದ್ದೇಶ. ಅದನ್ನು ಮಾಡಬೇಕು. ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಂಚಾಯತ್ ಇರಲಿ, ಅದನ್ನು ಮಾಡಬೇಕಂತ ನಾನು ಆಗ್ರಹಿಸ್ತೇನೆ. ನಾವು ಮಾಹಿತಿ ಇಲ್ಲದು ನ್ಯೂಸಲ್ಲೆಲ್ಲ ನೋಡ್ ನೋಡ್ತೇವೆ, ಬಯಲು ಶೌಚಾಲಯ ಮಾಡಲೇಬಾರ್ದು. ಆ ಪರಿಸ್ಥಿತಿ ನಮ್ಮ ಗ್ರಾಮದಲ್ಲಿ ಕೂಡ ಇದೆ ಅಂತ ಆದರೆ ಅದು ಪಂಚಾಯತಿಗೆ ಬಿಟ್ಟದ್ದು. ಅವರು ತಿಳ್ಕೊಳ್ಬೇಕಿತ್ತು, ಏನಾದರೂ ತಿಳ್ಕೊಂಡು ಮಾಡಿ ಒಂದು ಶೌಚಾಲಯ ಕೊಡುವಂಥದ್ದು ಇದೆ, ಕೊಡ್ಬೋದು.
ಯಾವ ಪಂಚಾಯತಿ ಬರ್ತದೆ ಇಲ್ಲಿ? ಯಾರು ಅಧ್ಯಕ್ಷರು?
ಇದು ಅಳದಂಗಡಿ ಪಂಚಾಯತ್, ಸರಸ್ವತಿ ಅಂತ ನನಗೆ ತಿಳಿದ ಮಟ್ಟಿಗೆ ಅವರು ಮೆಂಬರ್, ಅಧ್ಯಕ್ಷರು.
ಅಧ್ಯಕ್ಷರ ಈಗ ಏನು ಅಂತ ಬೇಡಿಕೆ ಇರ್ತಾ ಇದ್ದೀರಿ ಈಗ?
ಹೌದು. ಈಗ ಒಂದು ಸಣ್ಣದು, ಒಂದು ಒಬ್ಬರೇ ಇರುವುದು, ಒಂದು ಸಣ್ಣ, ಅವರು ಒಂದೇ ಎಷ್ಟು ಒಂದು ಐವತ್ತು ಸ್ಕ್ವೇರ್ ಫೀಟ್ ಇರಲಿಕ್ಕಿಲ್ಲ ಮನೆ, ಒಂದು ಸ್ವಲ್ಪ ದೊಡ್ಡದು ಮಾಡಿ ಎರಡು ಕೋಣೆಯ ಒಂದು ಒಂದು ಅಡುಗೆ ಮಾಡಲಿಕ್ಕೆ, ಮತ್ತೊಂದು ಅವ್ರಿಗೆ ಇರಲಿಕ್ಕೆ, ಅವರಿಗೊಂದು ಶೌಚಾಲಯ, ಬೆಳಕು, ಮೂಲಭೂತ ಸೌಕರ್ಯ ಅಂದರೆ ಬೆಳಕು, ನೀರು, ಗಾಳಿ ಎಲ್ಲ ಚೆನ್ನಾಗಿರುವ ಹಾಗೆ ಒಂದು ನೆಮ್ಮದಿಯ, ಅವರಿಗೆ ಇನ್ನೂ ಕೊನೆಯ ಜೀವನದ ಕೊನೆಯ ಹಂತದಲ್ಲಿದ್ದಾರೆ, ಅವರಿಗೆ ಒಂದು ಚೆನ್ನಾಗಿರುವಂಥ ಜೀವನವನ್ನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಾನು ನಿಮ್ಮ ಮಾಧ್ಯಮದ ಮೂಲಕ ಅವರಿಗೆ ತಿಳಿಯಲು ಇಚ್ಛೆಪಡ್ತೇನೆ.
ಇನ್ನು ಏನಾಗಿದೆ ಅಂದರೆ ಹೊಟ್ಟೆಗೂ ಕೂಡ ಕಷ್ಟಪಡ್ತಾ ಇದ್ದಾರೆ, ಬೀಡಿ ಕಟ್ತಾರೆ, ಅದು ಸಾಲೋದಿಲ್ಲ.
ಹೌದು
ಆದರೆ ಅವರ ದಿನಚರಿಗೆ ಇಲ್ಲಿಯ ಸ ಸ್ಥಳೀಯ ಸಂಘ ಸಂಸ್ಥೆ ಒಂದು ಸಹಾಯ ಮಾಡ್ತಾ ಇದ್ದಾರೆ.
ಹೌದು, ಎಷ್ಟು ದಿನ ಸಹ ಮಾಡ್ಬೋದು, ಯಾರು ಊರಿನವರು, ನೆರೆಕೆರೆಯವರು ಅವರಲ್ಲಿದ್ದಾಗ ಕೊಡ್ಬೋದು.
ಆದರೆ ಎಷ್ಟು ದಿವಸ ಮಾಡ್ಬೋದು ಅಂತೇಳಿ.
ಮತ್ತು ಇವರಿಗೆ ಕೂಡ ಒಂದು ಸ್ವಾಭಿಮಾನ ಅಂತ ಇಲ್ವಾ, ಇನ್ನೊಬ್ಬರ ಮನೆಯಲ್ಲಿ ನನಗೆ ಊಟ ಇಲ್ಲ ಕೊಡಿ ಅಂತ ಕೇಳಲಿಕ್ಕೆ ಆಗದು. ಎಷ್ಟು ಹಸಿವಾಗಿದ್ದರೂ ಕೂಡ ಅವರು ಸ್ವಾಭಿಮಾನಿ ಆಗಿರ್ಬೋದು, ಕೇಳಲಿಕ್ಕೆ ಆಗೋದಿಲ್ಲ ಅಂತವು ನಾವು ತಿಳ್ಕೊಂಡು ಕೊಡಬೇಕು ಹೊರತು ಅವ್ರು ಕೇಳಿದಾಗ ಕೊಡುವುದಲ್ಲ.
ಸ್ವಚ್ಛ ಭಾರತದ ಕಲ್ಪನೆಯಿಂದ ಗ್ರಾಮ ಪಂಚಾಯತ್ ಪ್ರತಿಯೊಬ್ಬರಿಗೂ ಶೌಚಾಲಯವನ್ನ ನಿರ್ಮಿಸಿಕೊಡ್ಲೇಬೇಕು. ಆದ್ರೆ ಇಲ್ಲಿ ಗ್ರಾಮ ಪಂಚಾಯತ್ನವರಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅವರ ಸಮಸ್ಯೆಗಳತ್ತ ಗಮನ ಹರಿಸಿಲ್ಲ. ಬಯಲನ್ನೇ ತಮ್ಮ ಶೌಚಾಲಯವನ್ನಾಗಿಸ್ಕೊಂಡಿದ್ದಾರೆ. ಎಂಟು ಇಂಟು ಹನ್ನೆರಡು ಸುತ್ತಳತೆಯ ಪುಟ್ಟ ಕುಟೀರ ಒಂದು ಕೊಠಡಿಯನ್ನ ಒಳಗೊಂಡಿದೆ. ಅದರಲ್ಲಿ ಅಡುಗೆ ಮನೆ, ಒಂದೆಡೆ ಕಟ್ಟಿಗೆ ರಾಶಿ, ಸಾಮಗ್ರಿಗಳು, ತೇವಾಂಶ ಬರುವ ನೆಲದಲ್ಲಿ ಗೋಣಿ ಚೀಲಗಳನ್ನ ಹಾಕೊಂಡು ಮಲಗಬೇಕಾದಂಥ ಶೋಚನೀಯ ಸ್ಥಿತಿ. ಗಂಜಿ ಅನ್ನ ಸೇವಿಸಿಕೊಂಡು ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇದೆ ಅಂತ ಕಣ್ಣೀರ್ ಹಾಕ್ತಿದ್ದಾರೆ ಡೇಕಮ್ಮ. ಮನೆಯ ಸುತ್ತಮುತ್ತ ಹುಲ್ಲು ಬೆಳೆದುಕೊಂಡಿದ್ದು ಅವರು ಮಂದ ಕಣ್ಣಿನಲ್ಲಿ ಬೀಡಿ ಕಟ್ಕೊಂಡು ಜೀವನ ಸಾಗಿಸ್ತಿದ್ದಾರೆ. ಬರೀ ಚುನಾವಣೆ ಬಂದಾಗ ಮಾತ್ರ ಪ್ರತ್ಯಕ್ಷವಾಗುವ ರಾಜಕಾರಣಿಗಳು ಈ ಅಜ್ಜಿಯ ನೋವಿಗೆ ಇನ್ನಾದ್ರೂ ಸ್ಪಂದಿಸಬೇಕಿದೆ. ಆ ಮೂಲಕ ಬದುಕಿನ ಕೊನೆಗಾಲದಲ್ಲಿ ಆಕೆಗೊಂದು ಆಸರೆ ಒದಗಿಸಬೇಕಿದೆ. ಮುಂದೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಈ ವಿಡಿಯೋನ ನಿಮ್ಮವರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.